Hi friends, welcome back to Shriveda Education channel. ಇಂದು ನಾನು ಮನೋವಿಜ್ಞಾನ ಅಂದರೆ ಸೈಕಾಲಜಿ ಇದರಲ್ಲಿ ಮನೋತಜ್ಞರ ಮೇಲೆ ಕೇಳಿದಂಥ ಪ್ರಶ್ನೆಯನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಅಂದರೆ 2014ರಿಂದ 2024ರವರೆಗೆ ನಡೆದ TETಯಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇದು ಯಾವೆಲ್ಲ ಮನೋತಜ್ಞರ ಮೇಲೆ ಯಾವೆಲ್ಲ ಪ್ರಶ್ನೆಗಳು ಬಂದಿದೆ ಅಂತ ಡಿಸ್ಕಸ್ ಮಾಡ್ತಾ ಹೋಗೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಜೀನ್ ಪಿಯಾಜೆಯವರ ಕುರಿತು ಯಾವೆಲ್ಲ ಪ್ರಶ್ನೆಗಳು ಬಂದಿದೆ ಅಂತ ಡಿಸ್ಕಸ್ ಮಾಡ್ತಾ ಹೋಗ್ತಿದ್ದೀನಿ. ಹಾಗಾಗಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ವಿಡಿಯೋನ ಸ್ಕಿಪ್ ಮಾಡ್ದೆ ಕೊನೆ ತನಕ ನೋಡ್ರಿ. ಇವತ್ತಿನ ವಿಡಿಯೋದಲ್ಲಿ ನಾನು ಆಪ್ಷನ್ಗಳನ್ನು ಕೂಡ ನೇರವಾಗಿ ಉತ್ತರಗಳನ್ನು ಮಾತ್ರ ಡಿಸ್ಪ್ಲೇ ಮಾಡ್ತಾ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಜೀನ್ ಪಿಯಾಜೆ ಅವರು ಏನಂತ ಯಾವ್ದಂತ ಇದು ಮಾಡ್ತಾ ಅಂತ ನೋಡಿದ್ರೆ ಜ್ಞಾನಾತ್ಮಕ ಬೆಳವಣಿಗೆ ಕುರಿತ ವಿವರಣೆ ಕೊಡ್ತಾರೆ. ಹಾಗಾದ್ರೆ ಈ ಒಂದನೇ ಪ್ರಶ್ನೆ ಏನಂತ ನೋಡಿದ್ರೆ, ಜೀನ್ ಪಿಯಾಜೆಯವರ ಜ್ಞಾನಾತ್ಮಕ ಬೆಳವಣಿಗೆ ಮೂರನೇ ಹಂತವು ಯಾವುದು? ಇದು 2014ರ ಪೇಪರ್ 2 ಅಲ್ಲಿ ಕೇಳಿದಂತ ಪ್ರಶ್ನೆ ನೋಡ್ರಿ. ಇಲ್ಲಿ ಏನ್ ಮಾಡ್ದ ಅಂದ್ರೆ ಜೀನ್ ಪಿಯಾಜೆಯವರ ಜ್ಞಾನಾತ್ಮಕ ಬೆಳವಣಿಗೆ ಒಟ್ಟು 4 ಹಂತಗಳು ಬರ್ತಾವ. ಸಂವೇದನಾ ಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ ಮತ್ತು ಔಪಚಾರಿಕ ಹಂತ ಅಂತ ಬರ್ತಿದ್ವಿ. ಅದ್ರಾಗ ಮೂರನೇ ಹಂತ ಕೇಳಿದಾರ ಅವರು. ಮೂರನೇ ಹಂತ ಯಾವ್ದಂತ ನೋಡೋದಾದ್ರ ಮೂರ್ತ ಕಾರ್ಯಗಳ ಹಂತ. ಇದು ಎಷ್ಟು ವರ್ಷ ಕಂಡು ಬರ್ತೈತಿ ಅಂತ ನೋಡೋದಾದ್ರ ನೋಡ್ರಿ, 7ರಿಂದ 11 ವರ್ಷದಲ್ಲಿ 11 ವರ್ಷದ ಮಗುವಿನಲ್ಲಿ ಮೂರ್ತ ಕಾರ್ಯಗಳ ಹಂತ ಕಂಡು ಬರ್ತೈತಿ ಅಂತ ಹೇಳ್ಬೋದು. ಇಲ್ಲಿ ಮೂರ್ತ ಕಾರ್ಯಗಳ ಹಂತದಲ್ಲಿ ಮಗುವಿನ ತಾರ್ಕಿಕ ಆಲೋಚನಾ ಸಾಮರ್ಥ್ಯ ಏನಾಗ್ತೈತಿ, ಮೂಡ್ತೈತಿ. ಮತ್ತು ಮೂರ್ತ ಸಮಸ್ಯೆಗಳಿಗೆ ಪರಿಹಾರ ಕೂಡ ಇಲ್ಲಿ ಕಂಡ್ಕೋಬಹುದು. ಮತ್ತೆ ಮೂರ್ತ ಕಾರ್ಯಗಳ ಹಂತದಲ್ಲಿ ಏನ್ ಕಂಡು ಬರ್ತೈತಿ ಅಂದ್ರೆ ಸ್ಥಾಯಿತ್ವ, ಅಂದ್ರೆ ವಸ್ತುವಿನ ಬಾಹ್ಯ ರೂಪ ಬದಲಾಗದೇ ಇದ್ರು ಅದರ ಮೂಲ ಬದಲಾದ್ರೂ ಮೂಲ ಅಂಶಗಳು ಏನಿರ್ತಾವ ಒಂದೇ ಇರ್ತಾವನ್ನೋ ಕೂಡ ಎಲ್ಲಿ ಕಂಡು ಬರ್ತೈತಿ ಅಂತ ನೋಡಿದ್ರೆ ಮೂರ್ತ ಕಾರ್ಯಗಳ ಹಂತದಲ್ಲಿ ಕಂಡು ಬರ್ತೈತೆ ಅಂತ ಹೇಳ್ಬೋದು. ಹಾಗಾದ್ರೆ ಎರಡನೇ ಪ್ರಶ್ನೆ, ಜೀನ್ ಪಿಯಾಜೆಯವರ ಪ್ರಕಾರ ಮಗು ಗಾತ್ರ ಮತ್ತು ವಸ್ತುವಿನ ಆಕಾರಕ್ಕೆ ಸಂಬಂಧಿಸಿದ ಪರಿಕಲ್ಪನೆಗಳನ್ನು ಬೆಳೆಸಿಕೊಳ್ಳುವ ಹಂತ ಯಾವುದು? ಇದು 2017ರ ಪೇಪರ್ 2 ಅಲ್ಲಿ ಕೇಳಿದಂತ ಪ್ರಶ್ನೆ ನೋಡ್ರಿ. ಇದಕ್ಕೂ ಕೂಡ ಆನ್ಸರ್ ಮೂರ್ತ ಕಾರ್ಯಗಳ ಹಂತ. ಈಗಾಗಲೇ ಹೇಳಿದೆ ನಾನು. ಅಂದ್ರ ಒಂದು ಮಗು ವಸ್ತು ಯಾವುದೋ ಒಂದು ವಸ್ತು, ಆ ವಸ್ತುವಿನ ಗಾತ್ರ ಮತ್ತು ಅದರ ಆಕಾರಕ್ಕೆ ಸಂಬಂಧಿಸಿದ ಪರಿಕಲ್ಪನೆಗಳನ್ನು ಯಾವ ಹಂತದಾಗ ಮೂಡಿಸ್ಕೊಳ್ತೈತೆ ಅಂತ ನೋಡಿದ್ರ ಮೂರ್ತ ಕಾರ್ಯಗಳ ಹಂತ. ಅಂದ್ರ ಆ ವಸ್ತುವಿನ ಬಾಹ್ಯ ರೂಪ ಬದಲಾದ್ರೂ ಕೂಡ ಮೂಲ ಅಂಶಗಳು ಒಂದೇ ಇದಾವ. ಅಂದ್ರ ಸ್ಥಾಯಿತ್ವದ ಪರಿಕಲ್ಪನೆ ಕಂಡು ಬರೋದು ಯಾವ ಹಂತದಾಗ ಅಂದ್ರ ಮೂರ್ತ ಕಾರ್ಯಗಳ ಹಂತ. ಜೊತೆಗೆ ವಸ್ತುಗಳ ವರ್ಗೀಕರಣ ಸಾಮರ್ಥ್ಯ ಮೂಡುವುದು ಕೂಡ ಮೂರ್ತ ಕಾರ್ಯ ಹಂತದಾಗ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಜ್ಞಾನಾತ್ಮಕ ವಿಕಾಸದ ಯಾವ ಹಂತದಲ್ಲಿ ತಾರ್ಕಿಕ ಚಿಂತನೆ ಸಂಪೂರ್ಣವಾಗಿ ವಿಕಾಸಗೊಳ್ಳುತ್ತದೆ? ಇದು 2014ರ ಪೇಪರ್ 2 ಅಲ್ಲಿ ಕೇಳಿದಂತ ಪ್ರಶ್ನೆ ನೋಡ್ರಿ. ಇದಕ್ಕೆ ಸರಿಯಾದ ಉತ್ತರ ಔಪಚಾರಿಕ ಕಾರ್ಯಗಳ ಹಂತ. ಇದು 11 ವರ್ಷ ಮೇಲ್ಪಟ್ಟ ಕಂಡು ಬರ್ತದೆ ಅಂತ ಹೇಳ್ಬೋದು. 11 ವರ್ಷ ಮೇಲ್ಪಟ್ಟ ಮಕ್ಕಳಲ್ಲಿ ಔಪಚಾರಿಕ ಕಾರ್ಯಗಳ ಹಂತ ಕಂಡು ಬರ್ತದೆ ಅಂತ ಹೇಳ್ಬೋದು. ಹಾಗಾದ್ರೆ ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಇದು ನಾವು ಇಂಗ್ಲೀಷ್ನಾಗ ಫಾರ್ಮಲ್ ಆಪರೇಷನ್ ಸ್ಟೇಜ್ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಏನಾಗುತ್ತೆ, ಮಕ್ಕಳಲ್ಲಿ ತಾರ್ಕಿಕ ಚಿಂತನೆ, ವೈಜ್ಞಾನಿಕ ಚಿಂತನೆ ಜೊತೆಗೆ ನಿಜವಾದ ಸಾಮಾಜಿಕ ಪ್ರಜ್ಞೆ ಕೂಡ ಎಲ್ಲಿ ಕಂಡು ಬರ್ತದೆ, ಔಪಚಾರಿಕ ಹಂತದಾಗ ಕಂಡು ಬರ್ತದೆ ಅಂತ ಹೇಳ್ಬೋದು. ಜೊತೆಗೆ ಸಮಸ್ಯೆಗಳನ್ನ ಪರಿಹರಿಸುವ ಕೌಶಲ್ಯ ಕೂಡ ನಮ್ಗೆ ಇಲ್ಲಿ ಔಪಚಾರಿಕ ಹಂತದಲ್ಲಿ ಕಂಡು ಬರ್ತದೆ ಅಂತ ಹೇಳ್ಬೋದು. ಜೊತೆಗೆ ಅನುಗಮನ ನಿರ್ಗಮನ ಅನುಗಮನ ನಿಗಮನಾತ್ಮಕ ಆಲೋಚನೆ ಕೂಡ ನಮ್ಗೆ ಇಲ್ಲೇ ಕಂಡು ಬರ್ತೈತಿ. ಅಂದ್ರೆ ಸೃಜನಶೀಲತೆ ಕೂಡ ಈ ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಕಂಡು ಬರ್ತೈತಿ ಅಂತ ಹೇಳ್ಬೋದು. ಅಂದ್ರೆ ಮಗುವಿನ 11 ವರ್ಷ ಮೇಲ್ಪಟ್ಟಂದ್ರ ಆ ಮಗುವಿನಲ್ಲಿ ಇಷ್ಟೆಲ್ಲ ಅಂಶಗಳು ಕಂಡು ಬರ್ತಾವ ಅಂತ ಹೇಳ್ಬೋದು. ಇದು ಮುಂದಿನ ಪ್ರಶ್ನೆ. ವಿದ್ಯಾರ್ಥಿಗಳು, ನಾಲ್ಕನೇ ಪ್ರಶ್ನೆ, ವಿದ್ಯಾರ್ಥಿಗಳು ಶಿಕ್ಷಕರು ನೀಡಿದ ಸಮಸ್ಯೆಗಳನ್ನು ಪರಿಹರಿಸುತ್ತಿದ್ದಾರೆ. ಹಾಗಾದ್ರೆ ಅವರು ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಯಾವ ಹಂತಕ್ಕೆ ಸೇರಿದ್ದಾರೆ? ಇದು 2024ರ ಪೇಪರ್ 2 ಅಲ್ಲಿ ಕೇಳಿದಂತ ಪ್ರಶ್ನೆ ನೋಡ್ರಿ. ಇದು ನೋಡ್ರಿ, ಅಂದ್ರ ಶಿಕ್ಷಕರು ಏನ್ ಮಾಡ್ತಾರ, ವಿದ್ಯಾರ್ಥಿಗಳ ಪ್ರಶ್ನೆಯನ್ನು ಕೊಟ್ಟಿದಾರ. ಅಂತ ಸಂದರ್ಭದಲ್ಲಿ ಆ ಮಕ್ಳು ಏನ್ ಮಾಡ್ತಾರಂದ್ರ ಆ ಸಮಸ್ಯೆಗೆ ಪರಿಹಾರನ ಕಂಡುಕೊಳ್ತಿದಾರ ಅಂದ್ರ ಅವ್ರ ಪಿಯಾಜೆಯವರ ನಾಲ್ಕನೇ ಹಂತ ಅಂದ್ರೆ ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಕಂಡು ಬರ್ತಾರ ಅಂತ ಹೇಳ್ಬೋದು. ಈಗಾಗಲೇ ಹೇಳಿದ ಅಂದ್ರ ಯಾವುದೇ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಂತ ಹಂತ ಯಾವ್ದಂತ ನೋಡೋದಾದ್ರ ಪಿಯಾಜೆಯವರ ಪ್ರಕಾರ ಅದು ಔಪಚಾರಿಕ ಕಾರ್ಯಗಳ ಹಂತ, ಅಂದ್ರೆ 11 ವರ್ಷ ಮೇಲ್ಪಟ್ಟು ಅಂತ ಹೇಳ್ಬೋದು. ನೆಕ್ಸ್ಟ್ ಐದನೇ ಪ್ರಶ್ನೆ, ಈ ಹಂತದ ಬೆಳವಣಿಗೆಯಲ್ಲಿ ತಾರ್ಕಿಕ ಚಿಂತನೆ ಸಂಪೂರ್ಣವಾಗಿ ವಿಕಾಸಗೊಳ್ಳುತ್ತದೆ. ಇದು 2015 I think paper 1 ಅನ್ಸುತ್ತಿದ್ದು. ಹಾಗಾದ್ರೆ ಇದು ಯಾವ ಹಂತದಾಗ ಕಂಡು ಬರ್ತೈತೆ ಅಂತ ನೋಡೋದಾದ್ರ ನೋಡ್ರಿ, ಈ ಹಂತದ ಬೆಳವಣಿಗೆಯಲ್ಲಿ ತಾರ್ಕಿಕ ಚಿಂತನೆ ಸಂಪೂರ್ಣವಾಗಿ ವಿಕಾಸಗೊಳ್ಳುತ್ತದೆ. ಇದು ಯಾವ ಹಂತದಾಗ ಕಂಡು ಬರ್ತೈತೆ ಅಂದ್ರೆ ಔಪಚಾರಿಕ ಕಾರ್ಯಗಳ ಹಂತ. ಅಂದ್ರೆ 11 ವರ್ಷ ಮೇಲ್ಪಟ್ಟ ಮಕ್ಕಳಲ್ಲಿ ಏನಾಗ್ತೈತಿ, ತಾರ್ಕಿಕವಾಗಿ ಚಿಂತನೆ ಸಂಪೂರ್ಣವಾಗಿ ಏನಾಗ್ತದೆ ವಿಕಾಸಗೊಳ್ತೈತಿ. ಆದ್ರೆ ತಾರ್ಕಿಕ ಚಿಂತನೆ ಮೂಡುವುದ ಹಂತ ಯಾವ್ದಂತ ಕೇಳ ಮೂರ್ತ ಕಾರ್ಯಗಳ ಹಂತ. ಮೂರನೇ ಹಂತದಾಗ ಏನಾಗ್ತೈತಿ, ತಾರ್ಕಿಕ ಚಿಂತನೆ ಮೂಡ್ತೈತಿ, ತಾರ್ಕಿಕ ಚಿಂತನೆ ಸಾಮರ್ಥ್ಯ ಮೂಡ್ತೈತಿ. ಆದ್ರೆ ಸಂಪೂರ್ಣವಾಗಿ ಕೊನೆಗೊಳ್ಳೋದು ಯಾವ್ದಂದ್ರ ಔಪಚಾರಿಕ ಕಾರ್ಯಗಳ ಹಂತ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ, ಮಗು ಕಣ್ಣಿಗೆ ಕಾಣದೇ ಇರುವ ವಸ್ತುವನ್ನು ಹುಡುಕುತ್ತಿದೆ. ಪಿಯಾಜೆ ಅವರ ಪ್ರಕಾರ ಮಗು ಯಾವ ಹಂತಕ್ಕೆ ಸೇರಿದೆ? ಇದು 2023 ಪೇಪರ್ 2ದಾಗ ಕೇಳಿದಂತ ಪ್ರಶ್ನೆ ನೋಡ್ರಿ. ಇದಕ್ಕೆ ಉತ್ತರ ಸಂವೇದನಾ ಗತಿ ಅಂತ ಹೇಳ್ಬೋದು. ಸಂವೇದನಾ ಗತಿ ಅಂತ ಸಾಮಾನ್ಯವಾಗಿ 0ದಿಂದ 2 ವರ್ಷ, ಅಂದ್ರೆ ಹುಟ್ಟಿನಿಂದ 2 ವರ್ಷದವರೆಗೆ ಹುಡುಗಿ 2 ವರ್ಷದವರೆಗೆ ಏನಾಗ್ತದೆ ಸಂವೇದನಾ ಹಂತದಲ್ಲಿ ಮಕ್ಳು ಇರ್ತಾರ ಅಂತ ಹೇಳ್ಬೋದು. ಹಾಗಾದ್ರೆ ಮಗು ಕಣ್ಣಿಗೆ ಕಾಣದೇ ಇರುವ ವಸ್ತುವನ್ನ ಏನ್ ಮಾಡ್ತೀವಿ ಹುಡ್ಕೋದಂದ್ರೆ ಒಂದು ವಸ್ತು ನೋಡಿತದ, ಅದನ್ನೇನಾಗುತ್ತೆ ಸ್ವಲ್ಪ ಹೊತ್ತು ನಂತರ ಅದು ವಸ್ತು ಕಾಣದಿದ್ದಾಗ ಅದನ್ನ ಹುಡ್ಕಕ್ ಸ್ಟಾರ್ಟ್ ಮಾಡ್ತೀವಿ. ಹಾಗಾದ್ರೆ ಪಿಯಾಜೆ ಅವ್ರ ಪ್ರಕಾರ ಆ ಮಗು ಯಾವ ಹಂತಕ್ಕೆ ಸೇರುತ್ತೆ ಅಂತ ನೋಡಿದ್ರೆ ಸಂವೇದನಾ ಗತಿ ಹಂತ. ಇಲ್ಲಿ ಇದು ಸಾಮಾನ್ಯವಾಗಿ ಇದನ್ನ ನಾವೇಂತೀವಿ ಸೆನ್ಸರಿ ಮೋಟರ್ ಸ್ಟೇಜ್ ಅಂತ ಕರಿತೀವಿ. ಇಲ್ಲೇನ ನೋಡ್ರಿ, ಇಲ್ಲೇನ ಅಂದ್ರ ಸಂವೇದನಾ ಗತಿ ಹಂತದಾಗ ಯಾವ್ಯಾವ ಇದು ಕಂಡು ಬರ್ತೈತಿ ಅಂತ ನೋಡಿದ್ರೆ ವಸ್ತುಗಳ ಶಾಶ್ವತ ಪರಿಕಲ್ಪನೆ ಮೂಡುವುದು ಯಾವಂದ್ರ ಸಂವೇದನಾ ಗತಿ ಹಂತ. ಜೊತೆಗೆ ಇಂದ್ರಿಯ ಅನುಭವಗಳ ಅನುಭವ ಕೂಡ ಎಲ್ಲಿ ಆಗ್ತೈತಿ ನಮ್ಗ ಸಂವೇದನಾ ಗತಿ ಹಂತದಾಗ ಆಗ್ತೈತಿ ಅಂತ ಹೇಳ್ಬೋದು. ವಸ್ತುಗಳು ತನ್ನಿಂದ ಪ್ರತ್ಯೇಕ ಅಂದ್ರೆ ವಸ್ತು ಬೇರೆ ಅಂದ್ರೆ ನಾನಾ ವಸ್ತು ಎರಡು ಅಂತಲ್ಲ ಬೇರೆ ಬೇರೆ ಅನ್ನೋದು ಭಾವನೆ ಕಂಡು ಬರೋದು ಕೂಡ ಇಲ್ಲಿ ಸಂವೇದನಾ ಗತಿ ಹಂತದಾಗ ಕಂಡು ಬರ್ತೈತಿ ಅಂತ ಹೇಳ್ಬೋದು. ಜೊತೆಗೆ ಜ್ಞಾನಾತ್ಮಕ ರಚನೆಗಳ ಕಡೆಗೆ ಏನಾಗ್ತೈತಿ ಪ್ರವೃತ್ತಿ ಆಗ್ತೈತಿ ಅಂತ ಕೂಡ ನಮ್ಗೆ ಎಲ್ಲಿ ಕಂಡು ಬರ್ತೈತಿ ಅಂತ ನೋಡಿದ್ರ ಸಂವೇದನಾ ಗತಿ ಹಂತದಾಗ ಕಂಡು ಬರ್ತೈತಿ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ, ಪಿಯಾಜೆಯವರ ಪ್ರಕಾರ ವಿಕಸನವು ಒಂದು ಸಂಕೀರ್ಣ ಪ್ರಕ್ರಿಯೆಯಾಗಿದ್ದು ಯಾವ ಅಂಶಗಳನ್ನು ಒಳಗೊಂಡಿದೆ? ಇದು 2020 ಪೇಪರ್ 2 ಅಲ್ಲಿ ಕೇಳಿದಂಥ ಪ್ರಶ್ನೆ ನೋಡಿದ್ವಿ. ಪಿಯಾಜೆಯವರ ಪ್ರಕಾರ ವಿಕಸನವು ಒಂದು ಸಂಕೀರ್ಣ ಪ್ರಕ್ರಿಯೆಯಾಗಿದ್ದು, ಅಂದ್ರೆ ವಿಕಸನ ಅನ್ನೋದೊಂದು ಸಂಪೂರ್ಣ ಪ್ರಕ್ರಿಯೆಯಾಗಿದ್ದು ಯಾವ ಅಂಶವನ್ನು ಒಳಗೊಂಡೈತೆ ಅಂತ ನೋಡಿದ್ರೆ ಪ್ರಬುದ್ಧತೆ, ವಿಕಸನದಾಗ ಪ್ರಬುದ್ಧತೆನೂ ಬರ್ತೈತಿ, ಅನುಭವನೂ ಬರ್ತೈತಿ, ಸಮತೋಲನ ಸ್ಥಿತಿ ಬರ್ತೈತಿ, ಸಾಮಾಜಿಕ ಪರಿವರ್ತನೆ. ಅಂದ್ರೆ ಇವು ನಾಲ್ಕು ಮಗುವಿನ ಒಂದು ವಿಕಸನದಲ್ಲಿ ಅಂದ್ರೆ ಪಿಯಾಜೆಯವರ ಪ್ರಕಾರ ಮಗುವಿನ ಒಂದು ವಿಕಸನ ಹೊಂದತೈತಿ ಅಂದ್ರೆ ಇವು ನಾಲ್ಕು ಅಂಶಗಳು ಕಂಡು ಬರ್ತಾವ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ, ಮಕ್ಕಳಲ್ಲಿ ಕಾಲ್ಪನಿಕ ನಿಗಮನ ಆಲೋಚನೆ ವಿಕಸನಗೊಳ್ಳುವ ಅವಧಿ. ಇದು 2020ರ ಪೇಪರ್ 2 ಅಲ್ಲಿ ಕೇಳಿದಂಥ ಪ್ರಶ್ನೆ ನೋಡ್ರಿ. ಮಕ್ಕಳಲ್ಲಿ ಕಾಲ್ಪನಿಕ ನಿಗಮನ ಆಲೋಚನೆ ಅಂದ್ರೆ ಮಕ್ಕಳಲ್ಲಿ ಊಹಾತ್ಮಕ ಏನಾರ ಐತಲ್ಲ ಅದ ಊಹಾ, ಕಾಲ್ಪನಿಕ ಅಂದ್ರೆ ಊಹೆ ಮಾಡ್ಕೊಳ್ಳೋದಂತ, ನಿಗಮನ ಆಲೋಚನೆ ವಿಕಸನ ಅಂದ್ರೆ ಕೊನೆಗೊಳ್ಳೋದು ಯಾವ ಹಂತದಾಗ ಅಂತ ನೋಡಿದ್ರೆ ಔಪಚಾರಿಕ ಕ್ರಿಯಾವಧಿ ಅಂತ ಹೇಳ್ಬೋದು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಅನಿಮಿಸಂ ಲಕ್ಷಣವು ಯಾವ ಹಂತದ ಜ್ಞಾನಾತ್ಮಕ ಬೆಳವಣಿಗೆ ಮುಖ್ಯ ಲಕ್ಷಣ? ಇದು 2015ರ ಪೇಪರ್ 2 ಅಲ್ಲಿ ಕೇಳಿದಂತ ಪ್ರಶ್ನೆ ನೋಡ್ರಿ. ಅನಿಮಿಸಂ ಲಕ್ಷಣವು ಯಾವ ಹಂತದ ಜ್ಞಾನಾತ್ಮಕ ಬೆಳವಣಿಗೆ ಮುಖ್ಯ ಲಕ್ಷಣ ಅಂದ್ರ ಅನಿಮಿಸಂ ಅಂದ್ರೆ ಏನಂತ ನೋಡೋದಾದ್ರ, ಅಂದ್ರೆ ಒಂದು ಮಗು ಏನಾಗತೈತಿ ಅಂದ್ರ ಒಂದು ಗೊಂಬೆ ಐತಿ, ಈ ಗೊಂಬೆ ಏನೈತಿ ಜೀವಂತ ಇರುವಂತದ್ರ ಜೊತೆ ಏನ್ ಮಾಡ್ತೈತಿ, ವರ್ತನೆ ಮಾಡ್ತೈತಿ. ಅಂದ್ರೆ ಅದ್ರ ಜೊತೆ ಮಾತಾಡೋದು ಹಿಂಗೆಲ್ಲ ಯಾವ ಹಂತದಾಗ ಮಾಡ್ತೈತಿ ಅಂತ ನೋಡೋದಾದ್ರೆ ಕಾರ್ಯಪೂರ್ವ ಹಂತ. ಕಾರ್ಯಪೂರ್ವ ಹಂತ ಕಂಡು ಬರೋದು ನಮ್ಗ 2ರಿಂದ 7 ವರ್ಷ. ಸಂವೇದನಾಗತಿ ಸಂವೇದನಾಗತಿ 0ದಿಂದ 2 ವರ್ಷ, ಕಾರ್ಯಪೂರ್ವ 2ರಿಂದ 7 ವರ್ಷ, ಔಪಚಾರಿಕ 11 ವರ್ಷ ಮೇಲ್ಪಟ್ಟು, ಮೂರ್ತ ಕಾರ್ಯಗಳ 7ರಿಂದ 11 ವರ್ಷ. ನೆಕ್ಸ್ಟ್ 10ನೇ ಪ್ರಶ್ನೆ, ಪಿಯಾಜೆಯವರ ಹಂತದಗಳ ಕುರಿತು ಹೊಂದಿಸಿ ಬರೆಯ ಅಂತ ಹೇಳಿದಾರೆ ನೋಡಿ. ಇದು 2023ರ ಪೇಪರ್ 2ದಾಗ ಕೇಳಿದಂತ ಪ್ರಶ್ನೆ ನೋಡ್ರಿ. ಇಲ್ಲಿ ಏನ್ ಮಾಡಿದಾರ, ಒಂದ್ ಸೈಡ್ ಅವ್ರ ಹಂತಗಳನ್ನ ಕೊಟ್ಟಾರ, ಇನ್ನೊಂದ್ ಸೈಡ್ ಏನ್ ಮಾಡಿದಾರ, ಅವ್ ಯಾವ್ಯಾವ ಹಂತದಾಗ ಮಗು ಏನೇನ್ ಮಾಡ್ತೈತೆ ಅಂತ ಕೇಳಿದಾರ, ಕೊಟ್ಟಿದಾರ. ಹಾಗಾದ್ರೆ ಸರಿಯಾದ ಹೊಂದಿಸಿ ಬರೆಯೋದು ಯಾವ್ದಂತ ನೋಡೋದಾದ್ರ ನೋಡಿ, ಸಂವೇದನಾಗತಿ ಹಂತ ಈಗಾಗಲೇ ಹೇಳಿದೆ ನಾನು. ಸಂವೇದನಾಗತಿ ಅಂತ ಅಲ್ಲಿ ಮಗುವಿಗೆ ಏನಾಗತೈತಿ, ಒಂದು ವಸ್ತುವಿನ ಶಾಶ್ವತತೆ ಕಂಡು ಬರ್ತೈತಿ ಅಲ್ಲಿ. ಹಾಗಾದ್ರ ಒಂದನೇದಕ್ಕೆ ಅಂತ ಸಿ, ಹೌದಾ? ನೆಕ್ಸ್ಟ್ ಎರಡನೇ ನೋಡ್ರಿ, ಕಾರ್ಯಪೂರ್ವ ಹಂತ. ಕಾರ್ಯಪೂರ್ವ ಹಂತನ ಅಲ್ಲಿ ಏನ್ ಮಾಡ್ತೈತಿ ಅಂದ್ರೆ ಮಗು ಭಾಷಾ ಬೆಳವಣಿಗೆ ಅಂದ್ರೆ ಮಾತಾಡಕಲ್ಲಿ ಒಂದೊಂದು ತೊದಲು ನುಡಿಯಾಗ 2ರಿಂದ 7 ವರ್ಷಕ್ಕೆ ಏನಾಗ್ತದೆ ಮಗು ಏನ್ ಮಾಡ್ತದೆ, ಸ್ವಲ್ಪ ಸ್ವಲ್ಪ ಏನಾಗ್ತದೆ ಮಾತಾಡ ಅಂದ್ರೆ ಭಾಷಾ ಬೆಳವಣಿಗೆ ಆಗುವಂತ ಯಾವ್ದಂತ ನೋಡಿದ್ರ ಕಾರ್ಯಪೂರ್ವ ಹಂತ ಅಂತ ಹೇಳ್ಬೋದು. 2D. Next ಮೂರ್ತ ಕಾರ್ಯಗಳ ಹಂತ. ಮೂರ್ತ ಕಾರ್ಯಗಳ ಹಂತ ಅಂದ್ರೆ ತಾರ್ಕಿಕ ಚಿಂತನೆ ಸಾಮರ್ಥ್ಯ ಮೂಡುವ ಹಂತ ಯಾವ್ದಂದ್ರೆ ನಮ್ದು ಮೂರ್ತ ಕಾರ್ಯಗಳ ಹಂತ ಅಂತ ಹೇಳ್ಬೋದು. ನೆಕ್ಸ್ಟ್ ಔಪಚಾರಿಕ ಕಾರ್ಯಗಳ ಹಂತ ಅಂದ್ರ ಔಪಚಾರಿಕ ನಾಲ್ಕನೇ ಹಂತದಾಗ ಮಗು ಏನ್ ಕಂಡು ಬರ್ತೈತಿ, ಸಮಸ್ಯೆಗೆ ಏನಾಗ್ತೈತಿ, ಯಾವ್ದೋ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವಂತ ಪ್ರವೃತ್ತಿಯನ್ನು ಹೊಂದಿರ್ತೈತಿ ಅಂತ ಹೇಳ್ಬೋದು. ಇದು ಔಪಚಾರಿಕ ಕಾರ್ಯಗಳ ಹಂತ. ಸಂವೇದನಾಗತಿ ಅಂತ 0ರಿಂದ 2, ಕಾರ್ಯಪೂರ್ವ ಹಂತ 2ರಿಂದ 7 ವರ್ಷ, ಮೂರ್ತ ಕಾರ್ಯಗಳ ಹಂತ 7ರಿಂದ 11 ವರ್ಷ, ನೆಕ್ಸ್ಟ್ ಔಪಚಾರಿಕ ಕಾರ್ಯಗಳ ಹಂತ 11 ವರ್ಷ ಮೇಲ್ಪಟ್ಟು. ಇದು ನೆನ್ಪಿಟ್ಕೊರಿ, ಯಾಕಂದ್ರೆ ಇದ್ರ ಮೇಲೆ ಆಲ್ಮೋಸ್ಟ್ ಏನೋ ಪ್ರಶ್ನೆಗಳ ಬಂದ ನೋಡ್ರಿ. ಇಲ್ಲಿವರೆಗೂ 2014ರಿಂದ 2024ರವರೆಗೆ 10 ಪ್ರಶ್ನೆಗಳು ಏನ್ ಮಾಡಿದವ ಇಲ್ಲಿವರೆಗೂ ಕೇಳ ಅಂತ ಹೇಳ್ಬೋದು. ಇಲ್ಲಿ ಆಲ್ರೆಡಿ ಇದು ಮಾಡಿದೆ ನಾನು. ಸಂವೇದನಾಗತಿ ಅಂತ ವಸ್ತು ಶಾಶ್ವತತೆ, ಕಾರ್ಯಪೂರ್ವ ಅಂತ ನೋಡ್ರಿ, ಭಾಷಾ ಬೆಳವಣಿಗೆ, ಮೂರ್ತ ಕಾರ್ಯಗಳ ಹಂತ, ತಾರ್ಕಿಕ ಚಿಂತನೆ, ಔಪಚಾರಿಕ ಹಂತ, ಸಮಸ್ಯೆ ಪರಿಹಾರ. ಇಲ್ಲಿವರೆಗೂ 10 ಪ್ರಶ್ನೆ ಡಿಸ್ಕಸ್ ಮಾಡಿದ್ದೀನಿ. ಹಾಗಾಗಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರ, ಈ ವಿಡಿಯೋನ ಲೈಕ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ಇನ್ನಷ್ಟು ಮನೋತಜ್ಞರ ಪ್ರಶ್ನೆಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.